ನಮಸ್ತೆ viewers, welcome back to my channel. ನನ್ನ ಹೆಸರು ಅಕ್ಷಯ್. ಈ ವಿಡಿಯೋದಲ್ಲಿ ನಾವು ಲ್ಯಾಪ್ಲಾಸ್ ಟ್ರಾನ್ಸ್ಫಾರ್ಮ್ದು ಕ್ಲಾಸ್ ಫೋರ್ ಇದು. ಓಕೆ, ಈ ಕ್ಲಾಸಲ್ಲಿ ನಾವು ಈ ಥೀರಮ್ದು ರಿಲೇಟೆಡ್ ಪ್ರಾಬ್ಲಮ್ಸ್ನ ಡಿಸ್ಕಸ್ ಮಾಡ್ತಾ ಇದ್ದೀವಿ. ಓಕೆ, ಇದು ತುಂಬ ತುಂಬ ಇಂಪಾರ್ಟೆಂಟ್ ಇರುತ್ತೆ ಈ ಥೀರಮ್ ಅನ್ನೋದು. ಇದರ ರಿಲೇಟೆಡ್ ಪ್ರಾಬ್ಲಮ್ಸ್ ಅನ್ನೋದು ಈ ವಿಡಿಯೋದಲ್ಲೇ ನಾವು ಡಿಸ್ಕಸ್ ಮಾಡೋಣ. ಓಕೆ, ಥೀರಮ್ ಏನು ಅಂದರೆ, if Laplace of f of t is equal to f of s, then Laplace of t into f of t is equal to minus d by d s of f of s. ಏನು ಈ ಥೀರಮ್ ಅಂದರೆ ನೋಡಿ, ಇವಾಗ ನಮಗೆ ಕೊಟ್ಟಿರೋ ಪ್ರಾಬ್ಲಮ್ ಈ ಟೈಪಲ್ಲಿರುತ್ತೆ ಅಂದ್ಕೊಳ್ಳಿ, t into f of t. Okay, first ನಾವೇನು ಮಾಡಬೇಕಂದ್ರೆ minus d by d s of ಈ ಎಫ್ ಆಫ್ ಟಿ ಇದೆಯಲ್ಲ, ಇದ್ರದ್ದು ಲ್ಯಾಪ್ಲಾಸ್ ಅನ್ನೋದು ಫೈಂಡ್ ಔಟ್ ಮಾಡಿ. Okay, next minus d by d s of Laplace find out ಮಾಡಿದ ಆದಮೇಲೆ ನಮ್ಗೆ ಇನ್ ಟರ್ಮ್ಸ್ ಆಫ್ ಎಸ್ ಅಲ್ಲಿ ಬರುತ್ತೆ ಆನ್ಸರ್. ಇದ್ರಿಗೆ ಡಿಫ್ರೆನ್ಷಿಯೇಷನ್ ಮಾಡಿ. Okay, that is our required answer ಆಗುತ್ತೆ. ಓಕೆ, ಇನ್ ಜನರಲ್ ಆಗಿ in general in general Laplace of t raise to power of n into f of t. Okay, f of t ಅನ್ನೋದು any function, e raise power of a t ಆಗಿರ್ಬೋದು, ಸೈನ್ ಎ ಟಿ ಆಗಿರ್ಬೋದು, ಕಾಸ್ ಎ ಟಿ ಆಗಿರ್ಬೋದು, ಸೈನ್ ಸ್ಕ್ವೇರ್ ಟಿ ಆಗಿರ್ಬೋದು, ಕಾ ಕಾಸ್ ಕ್ಯೂಬ್ ಟಿ ಆಗಿರ್ಬೋದು, answer. Okay, any function ಆಗಿರ್ಬೋದು ಇಲ್ಲಿ ಎಫ್ ಆಫ್ ಟಿ ಅನ್ನೋದು. And minus one raise power of n, n ಅನ್ನೋದು ಒನ್ ಟೂ ತ್ರೀ ಹೀಗೆ. Okay, d n by d s n f of s. Okay, in general ಆಗಿ ಈಗ ಬರೀತೀವಿ, ಅರ್ಥ ಆಯ್ತಲ್ಲ? ನಿಮಗೆ ಪ್ರಾಬ್ಲಮ್ಸ್ ಡಿಸ್ಕಸ್ ಮಾಡಿದ್ರೆ ನಿಮಗೆ ಇನ್ನೂ ಈಸಿಯಾಗಿ ಅರ್ಥ ಆಗುತ್ತೆ. ಈ ಪ್ರಾಬ್ಲಮ್ಸ್ ನೋಡಿ, ಇಲ್ಲಿ ನಮಗೇನು ಕೊಟ್ಟಿದ್ದಾರೆ, Laplace of t into e raise power of three t ಕೊಟ್ಟಿದ್ದಾರೆ. ಓಕೆ, ಇದನ್ನು ನೋಡಿ ಇಲ್ಲಿ ನೀವು ಅಬ್ಸರ್ವ್ ಮಾಡಿದರೆ ಎನ್ ವ್ಯಾಲ್ಯೂ ಎಷ್ಟಿದೆ ಅಂದರೆ ಟಿದು ಪವರ್ ಎಷ್ಟಿದೆ ಒನ್, ಅಂದರೆ ಎನ್ ವ್ಯಾಲ್ಯೂ ಒನ್ ಇದೆ. ಆ್ಯಂಡ್ ಎಫ್ ಆಫ್ ಟಿ ಏನಿದೆ ಇಲ್ಲಿ e raise power of three t ಇದೆ. ಓಕೆ, ಫಸ್ಟ್ ನೀವೇನು ಮಾಡ್ತೀರಾ ಇಲ್ಲಿ minus d by d s of Laplace of f of t ಅಂದರೆ e raise power of three t, ಇದ್ರ ಲ್ಯಾಪ್ಲಾಸ್ ಅನ್ನೋದು ಫೈಂಡ್ ಔಟ್ ಮಾಡಿ first. Minus d by d s of Laplace of e raise power of three t ಅಂದರೆ ಏನು ನೋಡಿ, ನಿಮಗೆ ಜನರಲ್ ಆಗಿ ಜನರಲ್ ಸ್ಟ್ಯಾಂಡರ್ಡ್ ಫಾರ್ಮ್ಸ್ದು ಸ್ಟ್ಯಾಂಡರ್ಡ್ ಫಂಕ್ಷನ್ಸ್ದು ಲ್ಯಾಪ್ಲಾಸ್ ಅನ್ನೋದು ಗೊತ್ತಿರಬೇಕು. Okay, Laplace of e raise power of a t ಏನಾದರೂ ಕೊಟ್ಟಿದ್ರೆ one by s minus a ಅಂತ ನಾವು ಬರೀತೀವಿ. ಸೇಮ್ ಒನ್ ಬೈ ಎ ಪ್ಲೇಸಲ್ಲಿ ತ್ರೀ ಇದೆ, ಇಲ್ಲಿ ಎಸ್ ಮೈನಸ್ ತ್ರೀ ಆಗುತ್ತೆ. ಓಕೆ, ಮೈನಸ್ ಇವಾಗ ಇದ್ರಿಗೆ ಡಿಫ್ರೆನ್ಷಿಯೇಷನ್ ಮಾಡಿ. ಓಕೆ, ಇಲ್ಲೇನು ಮಾಡ್ತೀರಾ, ಕೋಶಂಟ್ ರೂಲ್ ಅಪ್ಲೈ ಮಾಡಬೇಕಾಗುತ್ತೆ. ಕೋಶಂಟ್ ರೂಲ್ ಏನು ಅಂದರೆ ನ್ಯೂಮಿರೇಟ್ರಲ್ಲಿ ಒಂದು ಫಂಕ್ಷನ್ ಇರುತ್ತೆ, ಡಿನಾಮಿನೇಟ್ರಲ್ಲಿ ಒಂದು ಫಂಕ್ಷನ್ ಇರುತ್ತೆ.
ಓಕೆ, ಡಿನಾಮಿನೇಟರ್ ಇರುವಂಥ ಫಂಕ್ಷನ್ಗೆ ಸ್ಕ್ವೇರ್ ತೊಗೊಳ್ಳಿ ಆ್ಯಂಡ್ ಡಿನಾಮಿನೇಟರ್ ಫಂಕ್ಷನ್ ಹಂಗೆ ಇಟ್ಕೊಳ್ಳಿ, ನ್ಯೂಮಿರೇಟರ್ ಫಂಕ್ಷನ್ನ ಡಿಫ್ರೆನ್ಷಿಯೇಷನ್ ಮಾಡಿ. ಓಕೆ, ಮೈನಸ್ ಮತ್ತು ನ್ಯೂಮಿರೇಟರ್ ಫಂಕ್ಷನ್ ಹಂಗೆ ಇಟ್ಕೊಳ್ಳಿ, ಡಿನಾಮಿನೇಟರ್ ಫಂಕ್ಷನ್ನ ಡಿಫ್ರೆನ್ಷಿಯೇಷನ್ ಮಾಡಿ. ಇದು ನಮಗೆ ಕೋಶಂಟ್ ರೂಲು. ಓಕೆ, ಇದೇ ಸೇಮ್ ರೂಲ್ ಇಲ್ಲಿ ಅಪ್ಲೈ ಮಾಡಿ. S minus three whole square. Okay, denominator ಇದೆಯಲ್ಲ ಇದು ಜಿ ಆಗುತ್ತೆ, ಒನ್ ಅನ್ನೋದು ಎಫ್ ಆಗುತ್ತೆ. ಓಕೆ, ನೆಕ್ಸ್ಟ್ ಏನು ಮಾಡ್ತೀರಾ, ಎಸ್ ಮೈನಸ್ ತ್ರೀ ಹಂಗೆ ಇಟ್ಕೊಳ್ಳಿ, ಒನ್ನದು ಡಿಫ್ರೆನ್ಷಿಯೇಷನ್ ಝೀರೋ ಮೈನಸ್ ಒನ್ ಹಂಗೆ ಇರುತ್ತೆ, ಎಸ್ ಮೈನಸ್ ತ್ರೀ ಡಿಫ್ರೆನ್ಷಿಯೇಷನ್ ಏನಾಗುತ್ತೆ ನಮಗೆ ಒನ್ ಆಗುತ್ತೆ. ಓಕೆ, ಇದನ್ನು ಸಿಂಪ್ಲಿಫೈ ಮಾಡಿದರೆ ನಮಗೆ ನೋಡಿ ಈ ಟರ್ಮ್ ಕಂಪ್ಲೀಟಾಗಿ ಝೀರೋ ಇರೋದ್ರಿಂದ ಇದು ಝೀರೋ ಆಗುತ್ತೆ. ಇಲ್ಲಿ ಮೈನಸ್ ಇದೆ, ಇಲ್ಲಿ ಮೈನಸ್ ಇದೆ, ಮೈನಸ್ ಮೈನಸ್ ಪ್ಲಸ್ ಆಗುತ್ತೆ and one by s minus three whole square. Okay, ಇದು ನಮಗೆ ರಿಕ್ವೈರ್ಡ್ ಆನ್ಸರ್ ಆಗುತ್ತೆ ಇದ್ರಿಗೆ. ಓಕೆ, ಸೇಮ್ ಈ ಕ್ವಶನ್ ನೋಡಿ. ಈ ಕ್ವಶನ್ ನಮಗೆ Laplace of t into sine three t ಇದೆ. ಸೇಮ್ ಇಲ್ಲಿ ಕೂಡ ಅಷ್ಟೇ, minus d by d s of Laplace of sine three t apply ಮಾಡಿ. ಓಕೆ, ಎಫ್ ಆಫ್ ಟಿ ಏನು ಇದು sine three t f of t ಆಗುತ್ತೆ and minus d by d s of Laplace of sine three t. ನೋಡಿ, standard form of standard Laplace of sine a t ಏನು ನಮಗೆ a by s square plus a square. ಇದು ನಮಗೆ ಸ್ಟ್ಯಾಂಡರ್ಡ್ ಫಾರ್ಮು. ಓಕೆ, ಎ ಪ್ಲಸ್ಸಲ್ಲಿ ತ್ರೀ ಇದೆ, ಇಲ್ಲಿ three by s square plus three square ಅಂದರೆ ನೈನ್. ಓಕೆ, ಇವಾಗ ಇದ್ರಿಗೆ ಡಿಫ್ರೆನ್ಷಿಯೇಷನ್ ಮಾಡಿ, minus s square plus nine whole square, quotient rule apply ಮಾಡಿ. Next s square plus nine into three differentiation zero minus three ಹಂಗೆ ಇರುತ್ತೆ, s square plus nine differentiation ಏನಾಗುತ್ತೆ ಟು ಎಸ್ ಆಗುತ್ತೆ. ಓಕೆ, ಇದನ್ನು ನಾವು ಸಿಂಪ್ಲಿಫೈ ಮಾಡೋಣ. ಈ ಟರ್ಮು ಝೀರೋ ಇರೋದ್ರಿಂದ ಇದು zero minus minus plus three two six s by s square plus nine whole square. Okay, ಇದು ನಮಗೆ ರಿಕ್ವೈರ್ಡ್ ಆನ್ಸರ್ ಆಗುತ್ತೆ. ಓಕೆ, ಸೇಮ್ ನೆಕ್ಸ್ಟ್ ಇನ್ನೊಂದು ಕ್ವಶನ್ ನೋಡಿ. ಇದು ಈ ಕ್ವಶನಲ್ಲಿ Laplace of t into e raise to power of minus two t sine three t. Okay, ಇಲ್ಲಿ ಟಿ ಪವರ್ ಒನ್ ಇರೋದ್ರಿಂದ minus d by d s f of t, ಇದು ಕಂಪ್ಲೀಟಾಗಿ ಎಫ್ ಆಫ್ ಟಿ ಆಗುತ್ತೆ. E raise power of Laplace of Laplace of e raise power of minus two t sine three t ಆಗುತ್ತೆ. ಓಕೆ, ಇದಕ್ಕೆ ನಾವು ಲ್ಯಾಪ್ಲಾಸ್ ಹೆಂಗೆ ಅಪ್ಲೈ ಮಾಡ್ತೀವಿ? ಇದಕ್ಕೆ ಇದನ್ನು ಲ್ಯಾಪ್ಲಾಸ್ ಅಪ್ಲೈ ಮಾಡಬೇಕಂದ್ರೆ ನಿಮಗೆ ಫಸ್ಟ್ ಶಿಫ್ಟಿಂಗ್ ಥಿರಮ್ ಗೊತ್ತಿರಬೇಕು.
ಫಸ್ಟ್ ಶಿಫ್ಟಿಂಗ್ ಥಿಯರಮ್. ಇದ್ರ ಬಿಫೋರ್ ವಿಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ, ಫಸ್ಟ್ ಶಿಫ್ಟಿಂಗ್ ಥಿಯರಮ್ ಹೇಗೆ ಅಪ್ಲೈ ಮಾಡೋದು ಅಂತ. ಓಕೆ, ಫಸ್ಟ್ ಶಿಫ್ಟಿಂಗ್ ಥಿಯರಮ್ ಏನು ಹೇಳುತ್ತೆ ಅಂದರೆ Laplace of e raise power of a t f of t ಈ ಫಾರ್ಮೇಟಲ್ಲಿದೆ ಅಂದ್ಕೊಳ್ಳಿ. ಅವಾಗ ನೀವೇನು ಮಾಡ್ತೀವಿ ಅಂದರೆ ಲ್ಯಾಪ್ಲಾಸ್ ಫಸ್ಟ್ ಈ ಎಫ್ ಆಫ್ ಟಿಗೆ ಲ್ಯಾಪ್ಲಾಸನ್ನು ಫೈಂಡ್ ಔಟ್ ಮಾಡಿ, ಇದರ ಆನ್ಸರ್ ಎಲ್ಲಿ ಬರುತ್ತಲ್ಲ, ಈ ಆನ್ಸರ್ ಬಂದಾಗ ಎಸ್ ಹತ್ರ ಎಸ್ ಮೈನಸ್ ಎ ರೀಪ್ಲೇಸ್ ಮಾಡಿ. ಅಂದರೆ ಇದು ಲ್ಯಾಪ್ಲಾಸ್ ಫೈಂಡ್ ಔಟ್ ಮಾಡಿದಾದಮೇಲೆ in terms of f of s ಅಲ್ಲಿ ಬರುತ್ತಲ್ಲ, ಇದು ಬಂದಿದ್ದಾದಮೇಲೆ ಎಸ್ ಮೈನಸ್ ಎ ಎಸ್ ಹತ್ರ ಎಸ್ ಮೈನಸ್ ಎ ರೀಪ್ಲೇಸ್ ಮಾಡಿ, ಇದು ನಮಗೆ ರಿಕ್ವೈರ್ಡ್ ಆನ್ಸರ್ ಆಗುತ್ತೆ. ಇದು ನಮಗೆ ಫಸ್ಟ್ ಶಿಫ್ಟಿಂಗ್ ಥಿಯರಮ್ಮು. ಸೇಮ್ ಇಲ್ಲೂ ಕೂಡ ಅಷ್ಟೇ, minus d by d s first sine three ಏನು ಬರುತ್ತೆ ನಮಗೆ three by s square plus nine. Okay, s plus two replace ಮಾಡಿ, ಎಸ್ ಹತ್ರ ಎಸ್ ಹತ್ರ ಎಸ್ ಪ್ಲಸ್ ಟು ರೀಪ್ಲೇಸ್ ಮಾಡಿ, ಅಂದರೆ ನಮಗೆ minus d by d s three by s ಹತ್ರ s plus two square plus nine. Okay, ಇವಾಗ ಇದ್ರಿಗೆ ಡಿಫ್ರೆನ್ಷಿಯೇಷನ್ ಮಾಡಿ ಏನು ಬರುತ್ತೆ, ಇದು ಡಿಫ್ರೆನ್ಷಿಯೇಷನ್ ಮಾಡಿದರೆ minus quotient rule, s plus two whole square plus nine whole square. Okay, s plus two whole square plus nine, next into three differentiation zero minus three ಹಂಗೆ ಇರುತ್ತೆ. ಇದ್ರ ಡಿಫ್ರೆನ್ಷಿಯೇಷನ್ ಏನಾಗುತ್ತೆ, two times of s plus two ಬರುತ್ತೆ. ಓಕೆ, ಇದನ್ನು ಸಿಂಪ್ಲಿಫೈ ಮಾಡೋಣ ನಾವು. ಈ ಟರ್ಮ್ ಕಂಪ್ಲೀಟಾಗಿ ಝೀರೋ ಇರೋದ್ರಿಂದ ಇದು zero minus minus plus three two ಝ six, three two ಝ six s plus two by plus two whole square plus nine whole square. Okay, ಇದು ನಮಗೆ ರಿಕ್ವೈರ್ಡ್ ಆನ್ಸರ್ ಆಗುತ್ತೆ ಇದ್ರದ್ದು. ಓಕೆ, ಇದು ಗೊತ್ತಾಯ್ತು ಅಂದ್ಕೊಂಡಿದ್ದೀನಿ ಸಿಂಪ್ಲಿಫೈ ಹೆಂಗೆ ಮಾಡೋದು ಅಂತ. ಓಕೆ, ಸೇಮ್ ಈ ಟೈಪ್ ಆಫ್ ಪ್ರಾಬ್ಲಮ್ಸ್ ಹೆಂಗೆ ಕೊಟ್ರೂ ಮೆಥಡ್ ಇದೇ ಇರುತ್ತೆ. ಓಕೆ, ಈ ಮೆಥಡ್ ಹೆಂಗೆ ಅಂತ ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ. ಓಕೆ ಓಕೆ ಗೊತ್ತಾಯಿತು ಅಂದ್ಕೊಂಡಿದ್ದೀನಿ. ಇಲ್ಲ ಅಂದರೆ ನೀವು ಒಂದು ಕೆಲಸ ಮಾಡ್ಬೋದು, ನಿಮಗೆ ಎಸ್ ಪ್ಲಸ್ ಟು ಬೇಕಾದರೆ ನೋಡಿ ಇದನ್ನೆಲ್ಲ ಸಿಂಪ್ಲಿಫೈ ಡಿಫ್ರೆನ್ಷಿಯೇಷನ್ ಮಾಡ್ತಿರಲ್ಲ, ಡಿಫ್ರೆನ್ಷಿಯೇಷನ್ ಆದಮೇಲೂ ಕೂಡ ಬೇಕಾದರೆ ನೀವು ನೋಡಿ ಇದ್ರಿಗೆ ಡಿಫ್ರೆನ್ಷಿಯೇಷನ್ ಮಾಡಿ, ಇದ್ರಿಗೆ ಡಿಫ್ರೆನ್ಸ್ ಇದಲ್ಲ ಇದ್ರಿಗೆ ಡಿಫ್ರೆನ್ಷಿಯೇಷನ್ ಮಾಡಿ, ಇದ್ರಿಗೆ ಡಿಫ್ರೆನ್ಷಿಯೇಷನ್ ಆದಮೇಲೆ ಬೇಕಾದರೆ ಎಸ್ ಪ್ಲಸ್ ಟು ಅನ್ನೋದು ನೀವು ರಿಪ್ಲೇಸ್ ಮಾಡ್ಬೋದು, ಈಗಾದರೂ ಮಾಡ್ಬೋದು ನೀವು. ಓಕೆ, ಈಗ ಮಾಡಿದ್ರೆ ನಿಮಗೆ ಆನ್ಸರ್ ಕರೆಕ್ಟೇ ಇರುತ್ತೆ. ಓಕೆ, ಅರ್ಥ ಆಯ್ತಲ್ಲ? ಇಲ್ಲಾಂದರೆ ನೀವು ಫಸ್ಟೇ ಎಸ್ ಹತ್ರ ಎಸ್ ಪ್ಲಸ್ ಟು ರಿಪ್ಲೇಸ್ ಮಾಡ್ಕೊತೀನಿ ಅಂದರೆ ಮಾಡ್ಬೋದು, ಇಲ್ಲ ಅಂದರೆ minus d by d s three by s square plus nine ಇದೆಯಲ್ಲ, ಇದರ ಡಿಫ್ರೆನ್ಷಿಯೇಷನ್ ಆದಮೇಲೆ ಎಸ್ ಹತ್ರ ಎಸ್ ಪ್ಲಸ್ ಟು ರಿಪ್ಲೇಸ್ ಮಾಡ್ಬೋದು. ಈಗ ಈಗ ಕೂಡ ನೀವು ಅಪ್ಲೈ ಮಾಡ್ಕೊಬೋದು, ಸೇಮ್ ಕರೆಕ್ಟೇ ಬರುತ್ತೆ.
ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕೇಳಿ. ಓಕೆ, ನಿಮ್ಗೆ ವಿಡಿಯೋ ಏನಾದರೂ ಇಷ್ಟ ಆದರೆ ವೀಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು. ಜೈ ಭುವನೇಶ್ವರಿ, ಜೈ ಕನ್ನಡಾಂಬೆ.